ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇದು ಒಂದು ಟೆರೆಸ್ ಗಾರ್ಡನು. ಇದು ನನ್ನ ಗಾರ್ಡನ್ ಅಲ್ಲ, ಇದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಅವರ ಒಂದು ಟೆರೆಸ್ ಗಾರ್ಡನ್ ಇದು. ತುಂಬ ಚೆನ್ನಾಗಿ ಗಿಡಗಳನ್ನು ಹಾಕಿದ್ದಾರೆ. ನಾನೇನು ಹಾಕಿದ್ದೀನಲ್ಲ ಅದರದ್ದು 2 ಪಟ್ಟು ಅವರು ಗಿಡಗಳನ್ನು ಜಾಸ್ತಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರ ಹತ್ರ ಎಲ್ಲ ಥರದ ಗಿಡಗಳು ಇದೆ ಫ್ರೆಂಡ್ಸ್. ಹೂವಿನ ಗಿಡ, ಹಣ್ಣಿನ ಗಿಡ, ತರಕಾರಿ ಗಿಡ, ಶೋ ಪ್ಲ್ಯಾಂಟ್ಸು ಎಲ್ಲ ಇದೆ. ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಕೂಡ ಇವರು ಮಾಡ್ತಾರೆ. ಇವರ ಒಂದು ಗಾರ್ಡನ್ನಲ್ಲಿ ನೋಡಿ, ನುಗ್ಗೆಕಾಯಿ ಗಿಡ ಇದೆ, ಸೌತೆಕಾಯಿ, ಹಾಗಲಕಾಯಿ, ಎಲ್ಲ ಥರದ್ದು ತರಕಾರಿ ಗಿಡಗಳನ್ನು ಅವರು ಹಾಕಿದ್ದಾರೆ. ತೊಂಡೆಕಾಯಿ ಗಿಡನೂ ಕೂಡ ಅವರು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾರೆ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳ ಹಸಿರಾಗಿದೆ ಅಂತ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಇವರು ಗ್ರೀನ್ ನೆಟ್ಟನ್ನು ಯೂಸ್ ಮಾಡ್ತಾರೆ. ಈಗ ಹಾಕಿದ್ರು ಅವರು. ನಾನು ಹೋದ ದಿನವೇ ಅವರು ಗ್ರೀನ್ ನೆಟ್ಟನ್ನ ಹಾಕಿದ್ರಂತೆ, ಅವರು ಹೇಳ್ತಾಯಿದ್ರು. ನೋಡಿ, ಹಾಗಲಕಾಯಿ ಬಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಣ್ಣ ಹಾಗಲಕಾಯಿ ಇದು, ನನ್ನ ಗಾರ್ಡನಲ್ಲಿ ನೀವು ನೋಡಿರ್ತೀರ. ಹಾಗೆ ಇದು ಸ್ಪೈಸ್ ಗಿಡ ಅಂತ ಹೇಳಿದ್ರು. ಎಲೆ ಒಂಥರ ಚೆನ್ನಾಗಿ ಸ್ಮೆಲ್ ಇದೆ ಇದ್ರದ್ದು, ಆ ಥರದ ಗಿಡ ಇದು. ಅಡುಗೆಗೆಲ್ಲ ಬಳಸ್ಬೋದು ಅಂತ ಹೇಳ್ತಾಯಿದ್ರು. ಹಾಗೆ ನೋಡಿ, ಇದು ಕಿತ್ತಳೆ ಹಣ್ಣಿಂದು ತುಂಬ ಚೆನ್ನಾಗಿ ಕಿತ್ತಳೆ ಹಣ್ಣಾಗಿದೆ ಇವರು ಗಾರ್ಡನಲ್ಲಿ. ಹಾಗೆ ಅಂಜೂರ ಗಿಡ ಇದೆ, ಡ್ರ್ಯಾಗನ್ ಫ್ರೂಟ್ ಇದೆ, ವಾಟರ್ ಮೆಲನ್ ಇದೆ. ತುಂಬ ಗಿಡಗಳನ್ನು ಇವರು ಬೆಳೆಸಿದ್ದಾರೆ. ತುಂಬ ಯಾಕಂದರೆ ನೀವು ಬೆಳಗ್ಗೆ ಟೈಮ್ ಅಥವಾ ಮಳೆಗಾಲದಲ್ಲಿ ಒಂದು ಮಳೆ ಬಂದಾಗ ಇವ್ರ ಗಾರ್ಡನ್ಗೆ ಹೋದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಗಾರ್ಡನ್ನ ಮೇಂಟೆನೆನ್ಸ್ ಮಾಡಿದ್ದಾರೆ ಇವರು. ಹೂವಿನ ಗಿಡಗಳು ಅಷ್ಟೇ, ಎಲ್ಲ ಗಿಡಗಳಿದೆ ಇವ್ರ ಹತ್ರ. ದಾಸವಾಳ ಇದೆ, ನಾಗ ಚಂಪ ಇದೆ, ಚಂಪಾ ಗಿಡಗಳಿದೆ, ಆಲ್ಮಂಡ ಇದೆ, ಎಕ್ಸೋರಾ. ಆಮೇಲೆ ನೀವು ನಿಮಗೆ ಇವರ ಒಂದು ಗಾರ್ಡನ್ ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವ್ರದ್ದು ಕೂಡ ಒಂದು ಚಾನಲ್ ಇದೆ, ಸುಮಾ ಕಿಶನ್ ಫ್ರಮ್ ಲಿಂಗಸ್ಗೂರ್ ಅಂತ ಇದೆ ಒಂದು ಚಾನಲ್ ಹೆಸರು. ನೀವು ನೋಡಿಲ್ಲ ಅಂದರೆ ನೋಡಿ, ಆಲ್ಮೋಸ್ಟ್ ಎಲ್ಲರೂ ನೋಡೇ ಇರ್ತೀರ. ತುಂಬ ಚೆನ್ನಾಗಿ ಇವರು ಚಾನಲ್ನಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾರೆ. ನೋಡಿ, ದ್ರಾಕ್ಷಿ ಹಣ್ಣಿನ ಗಿಡ ಇದೆ, ಬಳ್ಳಿ ಇದೆ ಇವ್ರ ಹತ್ರ. ಆಮೇಲೆ ಆ್ಯಪಲ್, ವಾಟರ್ ಆ್ಯಪಲ್ ಇದೆ. ಆಮೇಲೆ ಸ್ಟಾರ್ ಫ್ರೂಟ್ ಫ್ಲವರ್ಸ್ ಇದು ಈಗ ನಾನು ತೋರಿಸಿದ್ನಲ್ಲ, ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ ಇವ್ರ ಹತ್ರ. ಎಷ್ಟು ಬರುತ್ತೆ ಅಂತ ಕಾಯ್ತಿದ್ದಾರೆ ಅವರು ಕೂಡ. ಹಾಗೆ ಅಪರಾಜಿತ ಹೂ ಬಿಟ್ಟಿತ್ತು, ಪಿಂಕ್ ಕಲರಲ್ಲಿದೆ ಇದು. ನಾನು ಅವ್ರ ಹತ್ರ ಸೀಡ್ಸ್ ಇಸ್ಕೊಂಡು ಬಂದಿದ್ದೀನಿ, ಕೆಲವೊಂದು ಗಿಡಗಳನ್ನು ಕೂಡ ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೀನಿ. ಹಾಗೆ ಈ ರೀತಿಯಾಗಿ ಅವರು ಗಿಡಗಳನ್ನು ಜೋಡಿಸಿ ಇಟ್ಕೊಂಡಿದ್ದಾರೆ. ಈಗ ಬೇಸಿಗೆ ಇರೋದ್ರಿಂದ ಅವರು ಈ ರೀತಿಯಾಗಿ ಗ್ರೀನ್ ನೆಟ್ ಹಾಕಿಬಿಟ್ಟು ಜೋಡಿಸಿದ್ದಾರೆ. ಆಮೇಲೆ ಈ ಗೋಡೆಗೆಲ್ಲ ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋಗಳನ್ನು ನಾವು ಯಾಕೆ ನಿಮಗೆ ಶೇರ್ ಮಾಡ್ತೀವಿ ಅಂದರೆ ನಿಮಗೂ ಕೂಡ ಒಂದು ಐಡಿಯಾ ಬರಲಿ ಅನ್ನೋಕ್ಕೋಸ್ಕರ. ಹಾಗೆ ಇಲ್ಲಿ ಬಿಸಿಲು ಸ್ವಲ್ಪ ಕಡಿಮೆ ಬರುತ್ತಂತೆ, ಹಾಗಾಗಿ ಕೆಲವೊಂದು ಬಿಸಿಲು ಕಡಿಮೆ ಬೇಕಾಗಿರುವಂಥ ಗಿಡಗಳನ್ನು ಅವರು ಇಲ್ಲಿ ಇಟ್ಟಿದ್ದಾರೆ. ನಾವು ಇಬ್ಬರು ಏನು ಮಾಡ್ತೀವಿ, ಒಂದೇ ಊರಲ್ಲಿ ಇರೋದ್ರಿಂದ ನನಗೆ ಬೇಕಾಗಿರುವ ಗಿಡಗಳನ್ನು ನಾನು ಅವರು ನನಗೆ ಕೊಡ್ತಾರೆ, ಅವ್ರಿಗೆ ಬೇಕಾಗಿರೋ ಗಿಡಗಳನ್ನು ನಾನು ಕೊಡ್ತೀನಿ. ಈ ರೀತಿ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊತೀವಿ. ಹಾಗೆ ಅವರು ಗಿಡಗಳನ್ನು ಸೇಲ್ ಕೂಡ ಮಾಡ್ತಾರೆ, ಸೀಡ್ಸ್ ಕೂಡ ಸೇಲ್ ಮಾಡ್ತಾರೆ. ಅವ್ರ ಚಾನಲಲ್ಲಿ ನೀವು ನೋಡಿರ್ತೀರ. ತುಂಬ ಚೆನ್ನಾಗಿ ಗಿಡಗಳನ್ನು ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ ಇವ್ರ ಹತ್ರ. ನೋಡಿ, ದಾಸವಾಳ ಗಿಡದಲ್ಲಿ ತುಂಬ ಮೊಗ್ಗಿತ್ತು, ಅದನ್ನೇ ನೋಡ್ತಾ ಇದ್ದೆ ನಾನು. ಬೆಳಗ್ಗೆ ಒಂದು ಸ್ವಲ್ಪ ಅವರು ತೆಗ್ದಿರಬೇಕು ಹೂವುಗಳನ್ನೆಲ್ಲ, ಯಾಕಂದರೆ ದಾಸವಾಳ ಗಿಡ ನಾವು ಹಾಕಿದಾಗ ಪೂಜೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟು ಹೂಗಳು ಬರುತ್ತೆ ಇದರಲ್ಲಿ. ಮಲ್ಲಿಗೆ ಹೂವಿನ ಗಿಡಗಳಂತೂ ತುಂಬ ವೆರೈಟಿ ಇದೆ ಅವ್ರ ಹತ್ರ. ದಾಸವಾಳ ಕೂಡ ಅಷ್ಟೇ. ಹಾಗೆ ಈ ಯೆಲ್ಲೋ ಕಲರಲ್ಲಿ ಫ್ಲವರಲ್ಲಿ ಬಂದಿದೆಯಲ್ಲ, ಆ ಫ್ಲವರ್ದು ಸಸಿ ಕೂಡ ನಾನು ತೊಗೊಂಡು ಬಂದೆ ಅವ್ರ ಹತ್ರ. ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಏನೇನು ತೊಗೊಂಡು ಬಂದೆ ಅವ್ರ ಹತ್ರ ಅಂತ. ಹಾಗೆ ಅವ್ರ ಬಾಲ್ಕನಿ ಕೂಡ ಇದೆ, ಆ ವಿಡಿಯೋನು ಕೂಡ ನಿಮಗೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ನಾನು. ಬಾಲ್ಕನಿನಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳನ್ನ ಗಿಡಗಳನ್ನು ಅವರು ಹಾಕಿದ್ದಾರೆ. ಯಾವ್ಯಾವ ಗಿಡ ಹಾಕಿದ್ದಾರೆ ಅಂತ ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ಇದು ರಾತ್ರಿ ರಾಣಿ ಅಂತ ಹೆಸರಿದಕ್ಕೆ ಗಿಡಕ್ಕೆ. ಇದರಲ್ಲಿ ಗೊಂಚಲಾಗಿ ಹೂ ಬರುತ್ತೆ. ಆದರೆ ಏನಂದರೆ ನೋಡೋದಕ್ಕೆ ಹೂವು ಅಷ್ಟು ಚೆನ್ನಾಗಿರಲ್ಲ, ಬಟ್ ಒಂದು ನೈಟಲ್ಲಿ ತುಂಬ ಪ್ಲೆಸೆಂಟಾಗಿ ಒಂದು ಸೇಂಟ್ ಸ್ಮೆಲ್ ಬರುತ್ತೆ ಇದ್ರದ್ದು. ಅದನ್ನೇ ಅವರು ಹೇಳ್ತಾ ಇದ್ದರು. ನಾನು ಈ ಥರದ್ದೊಂದು ತಗೋಬೇಕು ಅಂತ ಹೇಳ್ತಾ ಇದ್ದೆ ಅವ್ರಿಗೆ. ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗಿ ಹೂವೆಲ್ಲ ಬರ್ತಾ ಇದೆ. ಹಾಗೆ ಅಡೆನಿಯಂ ಗಿಡಗಳನ್ನು ಅವರು ಒಂದಿಷ್ಟು ತರಿಸಿ ಇಟ್ಟಿದ್ದಾರೆ ಆನ್ಲೈನಲ್ಲಿ. ಆನ್ಲೈನಲ್ಲಿ ಏನಂದರೆ ಅವರು ಕೂಡ ಸೇಲ್ ಮಾಡ್ತಾರೆ ಅಡೆನಿಯಂ ಗಿಡ. ಬೀಜದಿಂದ ಅವರು ಗಿಡಗಳನ್ನು ಹಾಕಿದ್ದಾರೆ, ಅವನು ಕೂಡ ಸೇಲ್ ಮಾಡ್ತಾರೆ. ಈ ನೋಡಿ, ಇಲ್ಲಿ ಒಂದು ಕಡೆ ಈ ರೀತಿ ಗೋಡೆಗೆ ಗಿಡಗಳನ್ನು ಅವರು ಹ್ಯಾಂಗ್ ಮಾಡಿದ್ದಾರೆ. ಪೋರ್ಚುಲೆಕ, ಪರ್ಸ್ಲೇನು ಈ ಥರದ ಗಿಡಗಳನ್ನು ಇಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಗಿಡಗಳನ್ನು ಅವರು ಹೊಂದಿಸಿ ಇಟ್ಕೊಂಡಿದ್ದಾರೆ. ಸಾಕಷ್ಟು ಪಾಟ್ಗಳಿದೆ, ಗಿಡಗಳಿದೆ ಇವ್ರ ಹತ್ರ. ನನಗನ್ಸುತ್ತೆ ಒಂದು 500 ಗಿಡಗಳು ಇರ್ಬೋದೇನೋ ಅಂತ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ ನಾನು. ನೋಡಿ, ಒಂದು ರೋಸ್ ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು. ನಾನು ಹೋದಾಗ ತುಂಬಾ ಬಿಸಿಲಿತ್ತು, ಯಾಕಂದರೆ ನಾನು ಆಲ್ಮೋಸ್ಟ್ ಮಧ್ಯಾಹ್ನದ ಮೇಲೆ ಹೋಗಿದ್ದೆ, 11 ಗಂಟೆ ಮೇಲೆ ತುಂಬಾ ಬಿಸಿಲಿತ್ತು. ಕಾಲಿಡೋಕ್ಕೂ ಕೂಡ ಅಷ್ಟು ಕಾಲು ಸುಡ್ತಾಯಿತ್ತು. ನಮ್ಮಲ್ಲಿ ಬೇಸಿಗೆ ತುಂಬಾ ಕಷ್ಟ ಗಿಡಗಳನ್ನು ಬದುಕಿಸ್ಕೊಳ್ಳೋದು. ನೀರನ್ನು 2 ಟೈಮ್ ಹಾಕಬೇಕು, ಅಷ್ಟು ಬಿಸಿಲಿರುತ್ತೆ. ಈಗ ಅವರು ಗ್ರೀನ್ ನೆಟ್ ಹಾಕ್ಕೊಂಡಿದ್ದಾರೆ, ಪರವಾಗಿಲ್ಲ. ಆದರೂ ಕೂಡ ಗಿಡಗಳನ್ನು ಕಾಪಾಡ್ಕೊಳ್ಳೋದು ಒಂದು ದೊಡ್ಡ ಕೆಲಸ. ನೋಡಿ, ಇದು ತೊಂಡೆಕಾಯಿ ಬಳ್ಳಿ. ನಾನು ಕೂಡ ಅವ್ರಿಗೆ ಮಳೆಗಾಲದಲ್ಲಿ ಇಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಈಗ ತಗೊಳಲ್ಲ ನಾನು. ಇಲ್ಲಿ ಎಲ್ಲ ಅವರು ಈರುಳ್ಳಿ, ಬದನೆಕಾಯಿ ಎಲ್ಲ ಹಾಕಿದ್ದಾರೆ ನೋಡಿ. ವೇಸ್ಟ್ ಆಗಿರುವಂಥ ಟಯರಲ್ಲೂ ಕೂಡ ಅವರು ಯೂಸ್ ಮಾಡಿಕೊಂಡು ಗಿಡಗಳನ್ನು ಹಾಕಿದ್ದಾರೆ. ಈ ಟಯರಲ್ಲಿ ಹಾಕೋದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಮಣ್ಣು ಜಾಸ್ತಿ ಹಿಡಿಯುತ್ತೆ. ನೀವು ಯಾವ ತರಕಾರಿ ಹಾಕಿದ್ರೂ ಎಲ್ಲ ತರಕಾರಿ ಬರುತ್ತೆ. ಹಾಗೆ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇಟ್ಟಿದ್ದಾರೆ ಗಿಡನ, ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ ಫ್ರೆಂಡ್ಸ್. ಇದರಲ್ಲಿ ನಾನು ಕೆಲವೊಮ್ಮೆ ಬಂದಾಗೆಲ್ಲ ಇದರಲ್ಲಿ ಇರುತ್ತೆ. ಹೋದ ವರ್ಷ ನಾನು ಬಂದಾಗ ಇದರಲ್ಲಿ ಕಾಯಿ ಬಿಟ್ಟಿತ್ತು. ಹಾಗೆ ಇಲ್ಲೂ ಕೂಡ ಅಷ್ಟೇ ಬದನೆಕಾಯಿ, ಬೆಂಡೆಕಾಯಿ, ಮೆಣಸಿನ್ಕಾಯಿ ಈ ಥರದ ಗಿಡಗಳನ್ನು ಅವರು ಸಾಕಷ್ಟು ಹಾಕಿದ್ದಾರೆ. ಆಮೇಲೆ ಗಿಲಾರ್ಡಿಯಾ ಫ್ಲವರ್ಸು, ಕನಕಾಂಬರ ಈ ಥರ ಗಿಡಗಳನ್ನು ಅವರು ಇಲ್ಲಿ ಹಾಕ್ಕೊಂಡಿದ್ದಾರೆ. ವೇಸ್ಟ್ ಆಗಿರುವಂಥದ್ದನ್ನು ಯಾವುದನ್ನು ಬಿಟ್ಟಿಲ್ಲ ಅವರು, ಎಲ್ಲದರಲ್ಲೂ ಗಿಡಗಳನ್ನು ಹಾಕಿದ್ದಾರೆ. ಆಮೇಲೆ ಪಪ್ಪಾಯ ಗಿಡ, ಬಾಳೆಕಾಯಿ ಗಿಡ ಎಲ್ಲನೂ ಹಾಕಿದ್ದಾರೆ ಫ್ರೆಂಡ್ಸ್ ಅವರು. ಹಣ್ಣಿನ ಗಿಡಗಳು ಸಾಕಷ್ಟಿದೆ ಅವ್ರ ಹತ್ರ. ಆಮೇಲೆ ಕಲ್ಲಂಗಡಿ ಹಣ್ಣಿಂದು ಕೂಡ ಅವರು ಈ ಸರಿ ಹಾಕಿದ್ದಾರೆ ನೋಡಿ. ಕಾಯಿ ಎಷ್ಟು ದೊಡ್ಡದಾಗಿ ಚೆನ್ನಾಗಿ ಬಂದಿದೆ ಅಂತ. ಈ ಥರ ಮನೆಯಲ್ಲೇ ನಾವು ಬೆಳ್ಕೊಂಡು ತಿನ್ನಬೇಕು. ಒಂದೇ ಹಣ್ಣು ಬಂದ್ರೂ ಅದು ನಾವು ಆರ್ಗ್ಯಾನಿಕ್ಕಾಗಿ ಬೆಳೆದಿರೋದು, ನಾವು ಯಾವ ರೀತಿ ಬೆಳೆದಿದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಹಾಗೆ ಈ ಒಂದು ದೊಡ್ಡ ಟ್ಯಾಂಕಲ್ಲಿ ಹಣ್ಣಿನ ಗಿಡಗಳನ್ನು ಹಚ್ಚಿಬಿಟ್ಟು ಕೆಲವೊಂದು ಸಣ್ಣ ಸಣ್ಣ ಪಾಟ್ಗಳನ್ನು ಅವ್ರು ಇಟ್ಟಿದ್ದಾರೆ, ಯಾಕಂದರೆ ಬಿಸಿಲು ಜಾಸ್ತಿ ಬಡಿಬಾರ್ದು ಅನ್ನೋಕ್ಕೋಸ್ಕರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಅವರ ಒಂದು ಬಾಲ್ಕನಿ ಗಾರ್ಡನು ಕೂಡ ನಾನು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೋಡಿ ನಿಮಗೆ ಒಂದು ಇನ್ಸ್ಪಿರೇಷನ್ ಸಿಗ್ಬೋದು ಅಂತ ಅಂದ್ಕೊತೀನಿ. ಹಾಲಿವುಕ್ ಹೂಗಳೆಲ್ಲ ಆಗಿ ಬೀಜ ಆಗಿತ್ತು, ಅದರಲ್ಲೇ ಒಂದೆರಡು ತಗೊಳ್ಳಿ ಅಂತ ಹೇಳಿದ್ರು ಅವ್ರು ನನಗೆ, ನಾನು ತಗೊಂಡೆ. ಇದು ಫ್ರೆಶ್ ಆಗಿ ಸೀಡ್ಸ್ ಏನು ಬಂದಿರುತ್ತಲ್ಲ ನಾವು ಬೆಳೆದಿರೋದ್ರಲ್ಲಿ, ಅದರಲ್ಲೇ ಒಣಗಿರುತ್ತೆ ನೋಡಿ, ಅದನ್ನು ನಾವು ಯೂಸ್ ಮಾಡಿದಾಗ ಸಸಿಗಳು ಬರೋದು ಗ್ಯಾರಂಟಿ ಇರುತ್ತೆ. ಈ ಥರ ನಾವು ಗಿಡದಲ್ಲೇ ಬಿಟ್ಟು ನಾವು ಬೀಜಗಳನ್ನು ಮಾಡಿಕೊಂಡ್ರು ತುಂಬ ಒಳ್ಳೆಯದು. ಒಂದು ಬೀಜದಿಂದ ಹುಟ್ಟಿರುವಂಥ ಗಿಡ 1000 ಸೀಡ್ಸನ್ನು ಕೊಡ್ಬೋದು ಅಂತ ನಾನು ಹೇಳ್ತೀನಿ, ಅಷ್ಟು ಸೀಡ್ಸ್ ಆಗಿರುತ್ತೆ ಗಿಡದಲ್ಲಿ ನೋಡಿ. ಹಾಗೆ ಒಂದು ಹೀರೆಕಾಯಿ ಬಳ್ಳಿ ಕೂಡ ಇತ್ತು, ಅದರಲ್ಲಿ ಹೀರೆಕಾಯಿ ಕೂಡ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.